ಎಲ್ಲ ಭಕ್ತಾಭಿಮಾನಿಗಳೇ, ಶರಣ ಶರಣೆ, ನಿಮ್ಮೆಲ್ಲರಿಗೂ ಅಂತರತ್ನಕ್ಕೆ ಶರಣ ಸಮರ್ಪಿಸುತ್ತಾ ಸಾಕಷ್ಟು ವಿಚಾರಗಳನ್ನ ನಾವಿಲ್ಲಿ ತಿಳ್ಕೊಂಡ್ ಬಂದಿದ್ದೀವಿ. ನ್ಯಾಯ, ನಿಷ್ಠೆ, ಧರ್ಮದ ಒಂದು ಪರವಾಗಿ ಏನು ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದರ ವಿರುದ್ಧವಾಗಿ ಇದೇ ರೀತಿ ನಡ್ಕೊಂಡು ಬಂದ್ರೆ ಇವತ್ತು ಧರ್ಮಸ್ಥಳ ಕ್ಷೇತ್ರ ಒಂದು ರಾಜ್ಯವನ್ನೇ ಆಳುವ ಒಂದು ಪರಿಸ್ಥಿತಿಗೆ ಬರುತ್ತದೆ ಅನ್ನೋ ಒಂದು ದೃಷ್ಟಿಯಿಂದ ಇವರು ಷಡ್ಯಂತ್ರ ಮಾಡ್ತಾವ್ರೆ ಅಂತ ನಮ್ಗೆ ಕಾಣಿಸ್ ಬರ್ತದೆ. ಯಾಕಂತಂದ್ರೆ ಈಕಷ್ಟು ಏನು ಧರ್ಮ ಪರವಾಗಿ ಏನು ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಾ ಇದಾರೆ, ಅವನ್ನೆಲ್ಲವನ್ನು ಕೂಡ ಒಂದೊಂದೊಂದೊಂದನ್ನೇ ಮುಚ್ಕೊಂಡ್ ಬರುವಂತ ಒಂದು ಕಾರ್ಯಗಳು ಸಾಕಷ್ಟು ನಡ್ಕೊಂಡು ಬರ್ತಾ ಇದೆ. ಯಾಕೆ ಅಂತಂತಂದ್ರೆ ಒಳ್ಳೇದು ಎಲ್ಲಿ ನಡಿಬೇಕು ಅಲ್ಲಿ ಅದ್ರ ಪರವಾಗಿ ನಾವು ಹೋರಾಟವನ್ನ ಮಾಡಬೇಕು ಅನ್ನೋ ಒಂದು ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಬಂದ್ಬಿಟ್ಟಿದೆ. ಯಾಕೆ ಅಂತಂದ್ರೆ ಇವತ್ತು ನಾವು ಇಲ್ಲಿ ಕುಂತಿರುವಂತ ಸ್ಥಳನೂ ಕೂಡ ಹೋರಾಟದ ಫಲವಾಗಿ ಇವತ್ತು ನಮಗೆ ದೊರೆತಿದ್ದಂತ ಸ್ಥಳವಾಗಿದೆ. ಈ ಒಂದು ಸ್ಥಳ ಇರೋದಕ್ಕೋಸ್ಕರ ನಾವು ಇವತ್ತಿಲ್ಲಿ ಇಷ್ಟೆಲ್ಲ ಜನರು ಸೇರಿ ಒಂದು ಕಾರ್ಯವನ್ನ ಮಾಡುವಂತ ಒಂದು ಪರಿಸ್ಥಿತಿಗೆ ಬಂದಿದೆ. ಯಾಕೆಂತಂದ್ರೆ ಹೋರಾಟಕ್ಕೆ ಯಾವತ್ತೂ ಬಲ ಇರ್ತದೆ. ಇವತ್ತು ಏನು ಹಿಂದೂ ಪರವಾಗಿ ಏನು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ, ಧರ್ಮ ನಿಷ್ಠೆಯಾಗಿ ಕೆಲಸಗಳನ್ನ ಮಾಡ್ಕೊಂಡ್ ಬರ್ತಾರೆ, ಪ್ರತಿಯೊಬ್ಬರು ಮಹಿಳೆಯರು ಕೂಡ ಸ್ವಾವಲಂಬನವಾಗಿ ಜೀವನ ಮಾಡ್ಕೊಂಡ್ ಬರ್ಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಒಳ್ಳೆಯ ಕಾರ್ಯಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಹೆಗ್ಗಡೆಯವರು. ಅವರಿಗೆ ಯಾವ್ದಾದ ಒಂದು ರೀತಿಯ ಒಂದು ಕಳಂಕವನ್ನ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಷಡ್ಯಂತ್ರ ನಡೀತಾ ಇದೆ ಅಂತ ತಮಗೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಯಾಕೆ ಅಂತಂದ್ರೆ ಇದು ರಾಜ್ಯಾದ್ಯಂತ ತಮಗೆಲ್ಲರಿಗೂ ಗೊತ್ತಿರುವ ಒಂದು ವಿಚಾರ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಯಾಕೆ ಅಂತಂದ್ರೆ ಸಾಕಷ್ಟು ಹೋರಾಟಗಳು ಆಗ್ತಾ ಇದೆ, ಅಲ್ಲಿ ಏನೇನು ಷಡ್ಯಂತ್ರಗಳು ನಡೀತಾ ಇದೆ ಅಂತ ನಾವೆಲ್ಲರೂ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತಾ ಇದೆ. ಒಂದು ಇದರಲ್ಲಿ ಏನು ಅಂತಂತಂದ್ರೆ ಇವಾಗ ರಾಜ್ಯ ಸರ್ಕಾರ ಇದಕ್ಕೆ ಯಾಕೆ ಎಷ್ಟು ಒತ್ತನ್ನ ಕೊಡ್ತಾ ಇದೆ ಅನ್ನೋ ನಾವು ಅಂತ ಗಮನಿಸಬೇಕಾಗ್ತಾ ಇದೆ. ಇವತ್ತು ಪೊಲೀಸ್ ಇಲಾಖೆಯು ಕೂಡ ಒಂದು ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂತಂತಂದ್ರೆ ಯಾವ್ಯಾವ ರೀತಿ ಏನೇನ್ ಮಾಡ್ತಾರೆ ಅವು ದಿನನಿತ್ಯದಲ್ಲಿ ನೀವು ಯಾವಾಗಲೂ ಸಾಕಷ್ಟು ಒಂದು ವಾರಗಳಿಂದ ವಿಚಾರಗಳನ್ನ ನಡ್ಕೊಂಡು ಬರ್ತಾ ಇದೆ. ಒಂದು ಸಮರ್ಪಕವಾದ ವಿಚಾರ ಏನು ಅಂತಂತಂದ್ರೆ ಇವತ್ತು ಆ ತನಿಖೆಯನ್ನ ಮಾಡುವಕ್ಕೆ ಮೂಲ ವ್ಯಕ್ತಿಯಾಗಿದ್ದಾನೆ, ಅವನಿಗೆ ಇವತ್ತು ವಯಸ್ಸೆಷ್ಟು ಅದನ್ನು ನಾವು ಗಮನಕ್ಕೆ ತಗೋಬೇಕು. ಅವನು ಹೇಳ್ತಾ ಇದ್ದಾನೆ, ನನಗೆ 23 ವರ್ಷ ನಾನು ಧರ್ಮಸ್ಥಳ ಸಂಘದಲ್ಲಿ ಕೆಲಸವನ್ನ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. 23 ವರ್ಷ ಕೆಲಸ ಮಾಡಿದ್ದಾನೆ, ಕೆಲಸ ಬಿಟ್ಟು 10 ವರ್ಷ ಆಯ್ತು ಅಂತ ಹೇಳ್ತಾ ಇದ್ದಾನೆ, 33 ವರ್ಷ ಆಯ್ತು. ಅವನಿಗೆ ಇವತ್ತು ಎಷ್ಟು ವರ್ಷ ಆಯ್ತು ಅದನ್ನ ಗಮನಕ್ಕೆ ತಗೊಂಡ್ರೆ ಸಾಕು ತನಿಖೆಗೆ. ನೀವು ಅವನನ್ನ ಮೂಲವಾಗಿ ತನಿಖೆಯನ್ನ ಮಾಡಿದ್ರೆ ಇದಕ್ಕೆಲ್ಲದಕ್ಕೂ ಕೂಡ ಒಂದು ಇತಿಶ್ರೀ ಆಡುವಂತ ಒಂದು ಕೆಲಸ ಮೊದಲು ಆಗ್ತದೆ. ಆ ಒಂದು ಕೆಲಸವನ್ನ ಮಾಡದೆ ಅವನ್ ಏನೇನ್ ತೋರಿಸ್ಕೊಂಡು ಹೋಗ್ತಾ ಇದ್ದಾರೆ, ಯಾವ್ಯಾವ ರೀತಿ ಷಡ್ಯಂತ್ರಗಳನ್ನ ನಡ್ಕೊಂಡು ಬರ್ತಾ ಇದೆ, ಅದಕ್ಕೆ ಹೆಚ್ಚಿನ ಒತ್ತನ್ನ ಕೊಟ್ಕೊಂಡವರು ಪ್ರತಿನಿತ್ಯವೂ ಕೂಡ ಭೂಮಿಯನ್ನು ಅಗದು ಅಗದು ಏನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಮೊದಲು ನಾವ್ ಏನಾರು ಹಳ್ಳಿ ಕಡೆ ಒಂದು ಭಾಷೆಯಲ್ಲಿ ಹೇಳ್ತಾ ಇದ್ರು, ಏನೋ ಇವನೇನೋ ಬುರುಡೆ ಪುರಾಣ ಮಾಡ್ತಾನೆ ಅಂತ. ಆ ಬುರುಡೆ ಪುರಾಣನೇ ಮಾಡ್ಕೊಂಡು ಹೋಗ್ತಾ ಹೊರತು ಅದಕ್ಕೆ ಸಮರ್ಪಕವಾದ ನ್ಯಾಯವನ್ನ ದೊರಕಿಸುವಂತ ಒಂದು ಕೆಲಸವನ್ನ ಯಾರು ಕೂಡ ಮಾಡ್ತಾ ಇಲ್ಲ. ಆ ಕೆಲಸವನ್ನ ಅತಿ ಶೀಘ್ರವಾಗಿ ಸರ್ಕಾರ ಒಂದು ಹೆಚ್ಚಿನ ರೀತಿಯಲ್ಲಿ ಒತ್ತನ್ನು ಕೊಟ್ಟು ಆ ಧರ್ಮಸ್ಥಳಕ್ಕೆ, ಒಂದು ಧರ್ಮದ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಹೆಸರನ್ನ ಬರುವಂತ ಒಂದು ಕೆಲಸವನ್ನ ಮಾಡ್ಕೊ ಬರಬೇಕು.